ಸರ್, ಆಪರೇಷನ್ ಸಿಂಧೂರ ಅನ್ನೋದನ್ನ ನಮ್ಮ ಹನುಮ ಜಯಂತಿಗೆ ಏನಕ್ಕೆ ಮಾಡಿದ್ರಿ?
ಅದೇ ಇದು ಟೀಮ್ ವರ್ಕ್ ಇತ್ತು. ಅಂದರೆ ಟೀಮಲ್ಲಿ ಡಿಸ್ಕಷನ್ ಮಾಡಿದಾಗ ಏನು ಮಾಡೋ, ಹನುಮ ಜಯಂತಿಗೆ ಟ್ಯಾಬ್ಲಾ ಮಾಡಬೇಕು ಅಂತ ಬಂತು. ಹೇಗೆ ಏನು ಮಾಡುವ ಅಂತಂದಾಗ ಆಪರೇಷನ್ ಸಿಂಧೂರ ಇಟ್ಕೊಂಡು ಏನೋ ವರ್ಕ್ ಮಾಡ್ಬೋದು ಅಂದಾಗ ಓಕೆ ಮಾಡೋಣ ಅಂತ ಹೇಳಿದ್ವಿ. ಹಾಗೆ ಪ್ರೋಸೆಸ್ ಪ್ರೋಸೆಸ್ ಆಯ್ತು ಅದು. ಆವಾಗ ಏನೇನು ನಮ್ಮ ಇಂಡಿಯನ್ ಮೇಡ್ ಏನೇನಿದೆ ಅದನ್ನು ಫಸ್ಟ್ ಬಳಸ್ಕೊಳ್ಳೋಣ, ಆಮೇಲೆ ರೆಫೆಲ್ ಒಂದು ಬರುತ್ತೆ ಅದನ್ನು ಬಳಸ್ಕೊಳ್ಳೋಣ ಅಂತಾಯಿತು. ಯಾಕೆಂದರೆ ಶಕ್ತಿ ದೇವತೆ ಹೆಣ್ಣು, ಅದಕ್ಕೆ ಹೆಣ್ಣಾಗಿ ತೋರಿಸಿದ್ವಿ. ಆಮೇಲೆ ಭಾರತಾಂಬೆ ಹೆಣ್ಣಿರೋದ್ರಿಂದ ಆಪರೇಷನ್ ಸಿಂಧೂರ ಅಂತಲೇ ಇದೆ. ಆಮೇಲೆ ಕುರೇಶಿ ಮತ್ತು ಇವರು ಬಂದಿದ್ರಲ್ಲ, ಆ ಉದ್ದೇಶದಿಂದ ಅದನ್ನು ಇದು ಮಾಡಿದ್ರು.
ಓಕೆ, ಇದನ್ನು ಮಾಡಿದ್ದು ಅಂದರೆ ನೀವು ಒಬ್ಬರೇ ಮಾಡಿದ್ರ ಅಥವಾ ನಿಮ್ಮ ಸ್ನೇಹಿತ ಯಾರಾದರೂ ಹೆಲ್ಪ್ ಮಾಡಿದ್ರ?
ಇಲ್ಲ, ಟೀಮ್ ವರ್ಕ್ ಅದು, ಟೀಮ್ ವರ್ಕ್ ಟೀಮ್ ಇದೆ, ಟೀಮ್ ವರ್ಕ್.
ಟೀಮ್ ವರ್ಕ್
ನಮ್ಮ ಟೀಮಲ್ಲಿ ತುಂಬ ತುಂಬ ಜನ ಇದ್ದಾರೆ, ಎಲ್ಲ ಸೇರಿ ವರ್ಕ್ ಮಾಡಿರೋದು.
ಅಂದರೆ ನಮ್ಮ ಭಾರತದಲ್ಲೇ ಯಾವ ಯಾರೇ ಒಬ್ಬರು ಮಾಡಿಲ್ಲ ಈ ಥರ.
ಅಲ್ಲಲ್ಲ
ಇದೇ ಫಸ್ಟ್ ನಮ್ಮ nanjanagudu ಲ್ಲಿ, ಅಂದರೆ ನಮ್ಮ nanjanagudu ಲ್ಲೇ ಮಾಡಿರೋದು ಇದನ್ನು. ಅಂದರೆ ಒಂದು ಮೆರವಣಿಗೆ ಥರ ಮಾಡಿ ಇರೋದು nanjanagudu ಲ್ಲೇ ಫಸ್ಟು. ಏನು ಅನಿಸುತ್ತೆ ನಿಮಗೆ ಮಾಡಿರೋದ್ರ ನೀವು?
ಅಲ್ಲ ನೆಕ್ಸ್ಟ್ ಬರುತ್ತೆ, ಇನ್ನು ನೆಕ್ಸ್ಟ್ ನೆಕ್ಸ್ಟ್ ದಸರಾದ ಬಂದಾಗ ಸಿಂಧ್ ಬಂದೇ ಬರುತ್ತೆ, ಆಪರೇಷನ್ ಸಿಂಧೂರ ಬರುತ್ತೆ. ಆದರೆ nanjanagudu ಲ್ಲಿ ಫಸ್ಟ್ ಟೈಮ್ ಇದು ಮಾಡಿರೋದು. ಅಂದರೆ ಈಗ ಅಂದರೆ ಇನ್ನೂ ಸ್ಟಾರ್ಟ್ ಆಗಿಲ್ಲ ಅಲ್ಲ, ಅಂದರೆ ಪ್ರೋಸೆಸಿಂಗ್ ಇಲ್ಲ.
ಅಲ್ಲ, ಇಡೀ ನಮ್ಮ ಭಾರತದಲ್ಲೇ ಫಸ್ಟ್ ಇದು, ಮುಂದೆ ಎಲ್ಲೂ ಮಾಡಿಲ್ಲ.
ಈಗ ದಸರಾ ಆಗಬೇಕು, ಇಂಡಿಪೆಂಡೆನ್ಸ್ ಡೇ ಆಗಬೇಕು, ಇವೆರಡಾದಾಗ ನಮ್ಗೆ ಬಂದೇ ಬರುತ್ತೆ. ಅಲ್ಲಿ ಮಾಡೇ ಮಾಡ್ತಾರೆ, ರಿಪಬ್ಲಿಕ್ ಡೇಗೆ ಅಂತೂ ಮಾಡ್ತಾರೆ. ಅದಕ್ಕಿಂತ ಮುಂಚೆ ದಸರಾ ಬಂದಿರುತ್ತೆ, ದಸರಾಗಂತೂ ಈ ಕಾನ್ಸೆಪ್ಟ್ ಮಾಡೇ ಮಾಡ್ತಾರೆ. ಆ್ಯಕ್ಚುಲಿ ಹೇಳ್ಬೇಕು ಅಂದರೆ ಈಗ ಸದ್ಯಕ್ಕೆ ಫಸ್ಟ್ ನಮ್ಮದು ಇಲ್ಲೇ nanjanagudu ಲ್ಲಿ ಮಾಡಿರೋಂಥದ್ದು.